75 ವರ್ಷ ಪೂರೈಸಿರುವಂತಹ ಸಂಭ್ರಮದಲ್ಲಿರುವ ಪಟ್ಟೆ ಶ್ರೀಕೃಷ್ಣ ವಿದ್ಯಾಸಂಸ್ಥೆಯನ್ನ ಮುನ್ನಡೆಸುವ ನೇತೃತ್ವವನ್ನ ಪುತ್ತೂರು ದ್ವಾರಕ ಪ್ರತಿಷ್ಠಾನ ವಹಿಸಿಕೊಂಡಿದ್ದು, ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಕನ್ನಡದ ಜೊತೆಗೆ ಆಂಗ್ಲ ಮಾಧ್ಯಮವನ್ನ ಆರಂಭ ಮಾಡಲಿದ್ದೇವೆ ಎಂದು ದ್ವಾರಕ ಪ್ರತಿಷ್ಠಾನ ಮತ್ತು ಶ್ರೀಕೃಷ್ಣ ವಿದ್ಯಾಸಂಸ್ಥೆ ಪಟ್ಟೆ ಇದರ ಅಧ್ಯಕ್ಷ ಗೋಪಾಲಕೃಷ್ಣ ಭಟ್, ಶ್ರೀಕೃಷ್ಣ ವಿದ್ಯಾಸಂಸ್ಥೆಯ ಸಂಚಾಲಕ ವಿಘ್ನೇಶ್ ಮತ್ತು ದ್ವಾರಕ ಪ್ರತಿಷ್ಠಾನ ಮತ್ತು ಶ್ರೀಕೃಷ್ಣ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷ ಅಮೃತಕೃಷ್ಣ ಹೇಳಿದರು. ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪಟ್ಟೆ ನರಸಿಂಹ ಭಟ್ ಮತ್ತು ಬಾಲಕೃಷ್ಣ ಭಟ್ ಎಂಬುವರ ನೇತೃತ್ವದಲ್ಲಿ ಮುನ್ನಡೆಸಿಕೊಂಡು ಬಂದಿರುವ ಶ್ರೀಕೃಷ್ಣ ವಿದ್ಯಾಸಂಸ್ಥೆಯು ಸ್ಥಳೀಯವಾಗಿ ವಿದ್ಯಾರ್ಥಿಗಳಿಗೆ ಸಾವಿರಾರು ಮಂದಿಗೆ ವಿದ್ಯಾರ್ಜನೆ ಮೂಲಕ ತನ್ನದೇ ಆದ ಕೊಡುಗೆಯನ್ನ ನೀಡ್ತಾ ಬಂದಿದೆ. ಇದೀಗ ದ್ವಾರಕಾ ಪ್ರತಿಷ್ಠಾನವು ಪಟ್ಟೆ ಶ್ರೀಕೃಷ್ಣ ವಿದ್ಯಾಸಂಸ್ಥೆಗಳನ್ನ ನಡೆಸಲು ಮುಂದಾಗಿದ್ದು, ಸುಸಂಸ್ಕೃತ ಸಮಾಜ ಕಟ್ಟುವಲ್ಲಿ ಶಿಕ್ಷಣ ನೀಡುವ ಗುರಿಯನ್ನ ಹೊಂದಿದ್ದೇವೆ ಎಂದು ಹೇಳಿದರು. ಕೇವಲ ಸರ್ಟಿಫಿಕೇಟ್ ಪಡೆಯುವುದು ಶಿಕ್ಷಣ ಅಲ್ಲ, ಶಿಕ್ಷಣದ ಮೂಲಕ ಮಕ್ಕಳು ಸಮಾಜಕ್ಕೆ ಆಸ್ತಿಯಾಗಬೇಕೆಂಬ ನಿಟ್ಟಿನಲ್ಲಿ ಶಿಕ್ಷಣ ಕೊಡಬೇಕೆನ್ನುವ ಕನಸಿನೊಂದಿಗೆ ಈಗಿನ ಹೊಸ ಆಡಳಿತದೊಂದಿಗೆ ಉತ್ತಮ ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡಲಿದ್ದೇವೆ. ಮುಂದಿನ ದಿನಗಳಲ್ಲಿ ಹಲವು ಯೋಜನೆ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಪೂರಕವಾಗಿ ಕೆಜಿ ಶಿಕ್ಷಣದಿಂದಲೇ ಆಂಗ್ಲ ಮಾಧ್ಯಮವನ್ನ ಆರಂಭಿಸಲಿದ್ದೇವೆ. ಹಾಲಿ ವಿದ್ಯಾಸಂಸ್ಥೆಯಲ್ಲಿ 274 ವಿದ್ಯಾರ್ಥಿಗಳಿದ್ದು, ಇದೀಗ ಶೈಕ್ಷಣಿಕ ವರ್ಷದಲ್ಲಿ 50ರಿಂದ 100 ವಿದ್ಯಾರ್ಥಿಗಳು ಹೆಚ್ಚು ಸೇರ್ಪಡೆಗೊಂಡಿದ್ದಾರೆ. 75 ವರ್ಷದ ಸಂಭ್ರಮದಲ್ಲಿರುವ ಸಂಸ್ಥೆಯಲ್ಲಿ ವರ್ಷವಿಡೀ ವಿವಿಧ ಕಾರ್ಯಕ್ರಮವನ್ನ ಆಯೋಜಿಸಲಿದ್ದೇವೆ ಎಂದರು. ಸದ್ಯಕ್ಕೆ ನಿಂತಿರುವ ಪಿಯು ಶಿಕ್ಷಣವನ್ನ ಮುಂದಿನ 2 ವರ್ಷಗಳಲ್ಲಿ ಪುನರಾರಂಭಿಸಲಿದ್ದೇವೆ. ಮುಂದಿನ ಮಳೆಗಾಲದ ಸಂದರ್ಭದಲ್ಲಿ ಹೊಸ ಕಟ್ಟಡಗಳ ನಿರ್ಮಾಣಕ್ಕೂ ಯೋಜನೆಯನ್ನ ರೂಪಿಸಲಾಗಿದೆ ಎಂದು ಗೋಪಾಲಕೃಷ್ಣ ಭಟ್ ಹೇಳಿದರು. ಶ್ರೀಕೃಷ್ಣ ವಿದ್ಯಾಸಂಸ್ಥೆಯ ಸಂಚಾಲಕ ವಿಘ್ನೇಶ್ ಅವರು ಮಾತನಾಡಿ, ಸುಸಂಸ್ಕೃತ ಸಮಾಜದ ಜವಾಬ್ದಾರಿಯ ವಿದ್ಯಾರ್ಥಿಗಳನ್ನ ಅಲ್ಲಿ ಬೆಳೆಸಬೇಕೆಂಬ ಮುಖ್ಯ ಉದ್ದೇಶದಿಂದ ದ್ವಾರಕಾ ಪ್ರತಿಷ್ಠಾನ ಈ ಸಂಸ್ಥೆಯ ನೇತೃತ್ವವನ್ನು ವಹಿಸಿಕೊಂಡಿದೆ. ಮಕ್ಕಳಿಗೆ ಸ್ಪರ್ಧಾತ್ಮಕ ಶಿಕ್ಷಣದ ಜೊತೆಯಲ್ಲಿ ಸಾಂಸ್ಕೃತಿಕ ಮೌಲ್ಯವರ್ಧನ ಶಿಕ್ಷಣ ಮತ್ತು ಸಾಂಪ್ರದಾಯಿಕ ಶಿಕ್ಷಣ ವಿದ್ಯಾರ್ಥಿಗಳಿಗೆ ದೊರಕಬೇಕೆನ್ನುವುದು ನಮ್ಮ ಮಹದಾಸೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಗುರುಕುಲ ಮಾದರಿಯ ಶಿಕ್ಷಣ, ಕೃಷಿಗೆ ಸಂಬಂಧಿಸಿದ ಚಟುವಟಿಕೆ ಸಹಿತ ವಿದ್ಯಾರ್ಥಿಗಳ ಜೀವನ ಶೈಲಿಯ ಬದಲಾವಣೆಯ ಶಿಕ್ಷಣ ನೀಡಲಿದ್ದೇವೆ ಎಂದರು. ದ್ವಾರಕ ಪ್ರತಿಷ್ಠಾನ ಮತ್ತು ಶ್ರೀಕೃಷ್ಣ ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷ ಅಮೃತಕೃಷ್ಣ ಅವರು ಮಾತನಾಡಿ, ಬೆಳೆಯು ಸಿರಿ ಮೊಳಕೆಯಲ್ಲಿ ಎಂಬಂತೆ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಎಲ್ಲಾ ಮೂಲಭೂತ ಸೌಕರ್ಯ ಒದಗಿಸಲಾಗುವುದು ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ದ್ವಾರಕಾ ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡ್ ಇದರ ಕಾರ್ಪೊರೇಷನ್ ವಿಭಾಗದ ಮುಖ್ಯಸ್ಥ ದುರ್ಗಾ ಗಣೇಶ್ ಉಪಸ್ಥಿತರಿದ್ದರು.
ಹೊಸ ಪ್ರಯತ್ನದಲ್ಲಿ ನಾವೀಗ ಈ ಆಂಗ್ಲ ಮಾಧ್ಯಮ ಶಾಲೆಯನ್ನು ಕೂಡ ಅಲ್ಲಿ ಶುರು ಮಾಡಲಿಕ್ಕಿದ್ದೇವೆ. ಮುಂದೆ ಇದರ ಬಗ್ಗೆ, ಸಂಸ್ಥೆಯ ಕಾರ್ಯ ಚಟುವಟಿಕೆಯ ಬಗ್ಗೆ ವಿಘ್ನೇಶ್ ಹಿರಣ್ಯವರು ಹೇಳ್ತಾರೆ.
ನಮಸ್ತೆ. ಈಗಾಗಲೇ ಅಧ್ಯಕ್ಷರು ಬ್ರೀಫ್ ಮಾಡಿದ ಹಾಗೆ 1951ನೇ ಇಸುವಿಂದ ಈ ಸಂಸ್ಥೆ ನಡೀತಾ ಬರ್ತಾ ಇದೆ. ಕನ್ನಡ ಮಾಧ್ಯಮ ಒಂದನೇ ತರಗತಿಯಿಂದ 10ನೇ ತರಗತಿಯವರೆಗೆ. ಈಗ ದ್ವಾರಕಾ ಪ್ರತಿಷ್ಠಾನ ಈ ಶಿಕ್ಷಣ ಸಂಸ್ಥೆಯನ್ನ ನೇತೃತ್ವ ವಹಿಸಿಕೊಂಡ ಒಂದು ಮುಖ್ಯ ಉದ್ದೇಶವೇ ಸುಸಂಸ್ಕೃತ ಸಮಾಜ ಒಂದು ನಮ್ಮ ಧ್ಯೇಯವಾಗಿದ್ದುಕೊಂಡು ಸುಸಂಸ್ಕೃತ ನಾಗರಿಕ ಜವಾಬ್ದಾರಿಯುತ ವಿದ್ಯಾರ್ಥಿಗಳನ್ನು ನಾವಲ್ಲಿ ಬೆಳೆಸಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶ. ಇನ್ನಿದರ ಕಾರ್ಯಚಟುವಟಿಕೆಗಳಿಗೆ ಬಂದಾಗ ನಮ್ಮ ಒಂದು ದೂರದೃಷ್ಟಿ ಮತ್ತು ನಮ್ಮ ಒಂದು ಗುರಿ ಏನು ಅಂತ ಹೇಳಿದರೆ, ಮಕ್ಕಳಿಗೆ ಒಂದು ಸ್ಪರ್ಧಾತ್ಮಕ ಶಿಕ್ಷಣದ ಜೊತೆಯಲ್ಲಿ ಸಾಂಸ್ಕೃತಿಕ ಮೌಲ್ಯವರ್ಧನಾ ಶಿಕ್ಷಣ ಮತ್ತು ಸಾಂಪ್ರದಾಯಿಕವಾದಂತಹ ಶಿಕ್ಷಣ ಕೂಡ ವಿದ್ಯಾರ್ಥಿಗಳಿಗೆ ದೊರಕಬೇಕು ಅನ್ನುವಂಥದ್ದು ನಮ್ಮ ಒಂದು ಮಹದಾಸೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಶೈಕ್ಷಣಿಕ ರೂಪುರೇಷೆಗಳನ್ನು ಮಾಡುವಾಗ ಸಾಂಪ್ರದಾಯಿಕವಾಗಿ ಮತ್ತು ಸಾಂಸ್ಕೃತಿಕವಾದಂಥ ಮೌಲ್ಯವರ್ಧನೆಗೆ ವಿದ್ಯಾರ್ಥಿಗಳಿಗೆ ಸಹಾಯಕವಾಗುವಂತಹ ಕಾರ್ಯಚಟುವಟಿಕೆಗಳನ್ನು ನಾವಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ಈ ಗುರುಕುಲ ಮಾದರಿಯ ಶಿಕ್ಷಣ ಪದ್ಧತಿಯನ್ನು ತಗೊಂಡು ಬರುವಂಥದ್ದು ಇರ್ಬೋದು, ಕೃಷಿಗೆ ಸಂಬಂಧಿಸಿದಂತಹ ಚಟುವಟಿಕೆಗಳನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಕೃಷಿಯ ಬಗ್ಗೆ ಯಾವುದೇ ರೀತಿಯಾದಂಥ ಒಲವನ್ನು ವ್ಯಕ್ತಪಡಿಸದೇ ಇರುವುದರಿಂದಾಗಿ ಕೃಷಿಯ ಬಗ್ಗೆ ಕೂಡ ವಿದ್ಯಾರ್ಥಿಗಳಿಗೆ ಒಲವನ್ನು ಉಂಟು ಮಾಡುವ ರೀತಿಯಲ್ಲಿ ಅಲ್ಲಿ ಏನು ಕೃಷಿಯ ಬಗ್ಗೆ ಕೂಡ ಶಿಕ್ಷಣವನ್ನು ಕೊಡುವುದರ ಬಗ್ಗೆ ಒಂದು ನಾವು ಪ್ರಯತ್ನವನ್ನು ಮಾಡಬೇಕು ಅಂತಿದ್ದೇವೆ. ಅದೇ ರೀತಿ ಜೈವಿಕವಾದಂಥ ಉದ್ಯಾನವನ ಇರ್ಬೋದು, ಸಾವಯವವಾದಂಥ ಈ ಕೃಷಿಗೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಕೈದೋಟ ಇರ್ಬೋದು, ತರಕಾರಿ ವಿದ್ಯಾರ್ಥಿಗಳಲ್ಲಿ ತರಕಾರಿ ಇದನ್ನು ಬೆಳೆಯುವಂಥ ಕಾರ್ಯಕ್ರಮಗಳಿರ್ಬೋದು. ಅಲ್ಲಿ ಬಿಸಿ ಊಟ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ನಡೀತಾ ಇದೆ. ಸೊ ಅಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ತರಕಾರಿ ಬೆಳೆಯುವಂಥ ಅವಕಾಶ ಕೂಡ ಅಲ್ಲಿದೆ. ಹಾಗೆ ವಿದ್ಯಾರ್ಥಿಯ ಒಟ್ಟಾರೆ ಅವನ ಜೀವನ ಶೈಲಿಯಲ್ಲಿಯೇ ಬದಲಾವಣೆ ಆಗಬೇಕು ಅನ್ನುವಂಥದ್ದು ನಮ್ಮ ಒಂದು ಉದ್ದೇಶ. ಸ್ಪರ್ಧಾತ್ಮಕ ಶಿಕ್ಷಣದಿಂದಾಗಿ ಒಂದಷ್ಟು ಒಳ್ಳೆಯದು ಇದೆ, ಒಂದಷ್ಟು ರೀತಿಯಾದಂತಹ ಅದರಲ್ಲಿ ಸಮಸ್ಯೆಗಳು ಇದೆ. ಯಾಕೆಂತ ಹೇಳಿದ್ರೆ ವಿದ್ಯಾರ್ಥಿ ಕಾಂಪಿಟೇಟಿವ್ ಆಗಿ ಬೆಳೀತಾನಷ್ಟೇ ಬಿಟ್ಟರೆ ನಾಗರಿಕ ಮೌಲ್ಯ ವಿದ್ಯಾರ್ಥಿಯಲ್ಲಿ ಬರುವುದಿಲ್ಲ. ಸೊ ಆ ಒಂದು ದೃಷ್ಟಿಯಿಂದ ಶಿಕ್ಷಣದೊಂದಿಗೆ ನಾಗರಿಕ ಮೌಲ್ಯವನ್ನು ಕೂಡ ಬೆಳೆಸುವ ಒಂದು ಕಾರ್ಯಚಟುವಟಿಕೆಗಳನ್ನು ನಾವಲ್ಲಿ ಹಮ್ಮಿಕೊಳ್ಬೇಕು ಅನ್ನುವಂಥದ್ದು ನಮ್ಮ ಒಂದು ದೂರದೃಷ್ಟಿಯ ಯೋಜನೆ. ಈಗಾಗಲೇ ಈ ಪಠ್ಯ ವಿದ್ಯಾಸಂಸ್ಥೆಗಳು ಈ ಕಳೆದ 75 ವರ್ಷದಲ್ಲಿ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿದೆ. ವಿಶೇಷವಾಗಿ ಕ್ರೀಡೆಯಲ್ಲಿ ಈ ಪಠ್ಯ ವಿದ್ಯಾಸಂಸ್ಥೆಗಳು ಒಂದು ಒಳ್ಳೆಯ ಏನು ಪರ್ಫಾರ್ಮೆನ್ಸ್ ಅಲ್ಲಿ ಬಂದಿದೆ, ಒಳ್ಳೆಯ ರೀತಿಯ ಹೆಸರಿದೆ. ಅದನ್ನು ಇನ್ನಷ್ಟು ಉತ್ತಮ ಚಟುವಟಿಕೆಗಳಿಂದಾಗಿ, ಉತ್ತಮ ಶೈಕ್ಷಣಿಕ ರೂಪುರೇಷೆಯಿಂದಾಗಿ ಅದನ್ನು ಇನ್ನಷ್ಟು ಮೇಲೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದು ದ್ವಾರಕಾ ಪ್ರತಿಷ್ಠಾನ ಈ ಶಿಕ್ಷಣ ಸಂಸ್ಥೆಯಲ್ಲಿ ನೋಡ್ತಾ ಇರುವಂತಹ ಕನಸು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಶ್ರೀ ಅಮೃತಕೃಷ್ಣ ಅವರು ಮುಂದಿನ ಮಾತುಗಳನ್ನು ಹೇಳಬೇಕಂತ ಹೇಳಿ ಕೇಳಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಅಧ್ಯಕ್ಷರು, ಸಂಚಾಲಕರು ತಿಳಿಸಿದಂತೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಕಾಲಿಟ್ಟ ಸಂದರ್ಭದಲ್ಲಿ ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ನಮ್ಮ ಸಮಾಜದಲ್ಲಿರುವಂತಹ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣವನ್ನು, ಸಾಂಪ್ರದಾಯಿಕ ಮತ್ತು ಸಾಂಸ್ಕೃತಿಕ ಶಿಕ್ಷಣವನ್ನು ಕೊಡುವ ಉದ್ದೇಶದಿಂದ ಈ ವಿದ್ಯಾಸಂಸ್ಥೆಯನ್ನು ನಾವೀಗ ನಡೆಸ್ತಾ ಇರುವಂಥದ್ದು. ಈಗ ಎಲ್ಲ ಬೋಧಕ ವರ್ಗ ಈಗಾಗಲೇ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿಯಲ್ಲಿ ಅಲ್ಲಿ ಶಾಲೆ ಸಾಮಾನ್ಯ 75 ವರ್ಷ ಸಂಪೂರ್ಣಗೊಂಡಂಥ ಶಾಲೆಯಲ್ಲಿ ಅಗತ್ಯವಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಮಾಡಲಿಕ್ಕೆ ಮತ್ತು ಅದಕ್ಕೆ ಮಕ್ಕಳಿಗೆ ಅವರ ಎಜುಕೇಷನಲ್ಲಿ ಬೇಕಾಗುವಂತಹ ಅಗತ್ಯವಿರುವಂತಹ ಲ್ಯಾಬ್ಗಳಿರ್ಬೋದು ಅಥವಾ ತಂತ್ರಜ್ಞಾನವನ್ನು ಉಪಯೋಗಿಸಿ ಅವರಿಗೆ ಬೋಧಕ ವರ್ಗವನ್ನು ತಯಾರು ಮಾಡುವಂಥದ್ದಿರ್ಬೋದು ಮತ್ತು ಬೋಧಕ ವರ್ಗವನ್ನು ಇನ್ನಷ್ಟು ಉನ್ನತೀಕರಿಸುವಂತಹ ಕೆಲಸ ಕಾರ್ಯಗಳಿರ್ಬೋದು. ಇದನ್ನು ಈಗಾಗಲೇ ನಾವು ಶುರು ಮಾಡಿದ್ದೇವೆ. ಇನ್ನೀಗ ಬರುವ ಅಕಾಡೆಮಿಕ್ ಇಯರಲ್ಲಿ 2 ಜೂನಿಂದ ಶುರುವಾಗುವಂಥದ್ದು. ಈ ಸಂದರ್ಭದಲ್ಲಿ ನಮಗೆ ಇಂಗ್ಲೀಷ್ ಮೀಡಿಯಮನ್ನು ಕೂಡ ಶುರು ಮಾಡಿದಂತಹ ಸಂದರ್ಭ. ನಮ್ಮ LKG, PU, pre KG ಇದು ಈಗಾಗಲೇ ದಾಖಲಾತಿಗಳು ಎಲ್ಲ ಶುರುವಾಗಿದೆ. ದಾಖಲಾತಿಗಳಿಗೆ ಮಕ್ಕಳು ಕೂಡ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಮುಂದಿನ ವರ್ಷ ಅಗತ್ಯವಿರುವಂತಹ ಈ ಕ್ರೀಡಾ ಸಾಮಗ್ರಿಗಳು ಅಥವಾ ಕಟ್ಟಡಗಳು, ಇದನ್ನು ಕೂಡ ನಿರ್ಮಾಣ ಈಗಾಗಲೇ ನಾವು ಮಳೆಗಾಲದಲ್ಲಿ ಶುರು ಮಾಡಲಿಕ್ಕಿದ್ದೇವೆ. ಇದೇ ರೀತಿಯಲ್ಲಿ ನಾವು ಸುಸಂಸ್ಕೃತ ಸಮಾಜವನ್ನು ನಿರ್ಮಿಸುವುದಕ್ಕೋಸ್ಕರ ನಮ್ಮ ದ್ವಾರಕಾ ಪ್ರತಿಷ್ಠಾನ ಮತ್ತು ಪಟ್ಟೆ ಶ್ರೀಕೃಷ್ಣ ವಿದ್ಯಾಸಂಸ್ಥೆ ಸಮಿತಿಯಿಂದ ನಾವು ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಈ ಪ್ರಯತ್ನಗಳನ್ನು, ಈ ನಮ್ಮ ಒಂದು ಅವಕಾಶವನ್ನು ಸಮಾಜದ ಎಲ್ಲರೂ ಉಪಯೋಗಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳಿಕೊಳ್ತಾ ಈ ಒಂದು ಅವಕಾಶಕ್ಕೆ ನಾವು ಎಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಎಷ್ಟು ವಿದ್ಯಾರ್ಥಿಗಳಿದ್ರು ಈಗಾಗಲೇ?
ಈಗ ಅದರಲ್ಲಿ 274 ಅಲ್ಲ, 274 ವಿದ್ಯಾರ್ಥಿಗಳು ಈಗಾಗಲೇ ಇದ್ದರು.
274.
ಈ ವರ್ಷ ನಮಗೆ ಹೊಸದಾಗಿ ಒಂದು 50ರಿಂದ 100 ವಿದ್ಯಾರ್ಥಿಗಳು ಹೊಸದಾಗಿ ಈಗ ಸೇರ್ಪಡೆ ಆಗ್ತಾ ಇದ್ದಾರೆ.
100
75ನೇ ವರ್ಷಕ್ಕೆ ಏನಾದರೂ ಸ್ಪೆಷಲ್
ಇದೆ, ಖಂಡಿತ ಇದೆ. 75ನೇ ವರ್ಷವನ್ನು ನಾವು ಇಡೀ ವರ್ಷ ಒಂದು ಸಂಭ್ರಮಾಚರಣೆ ಮಾಡುವ ಪ್ರಯತ್ನದಲ್ಲಿದ್ದೇವೆ. ಬೇರೆ ಬೇರೆ ಸೀರೀಸ್ ಆಫ್ ಪ್ರೋಗ್ರಾಮನ್ನು ಅದರಲ್ಲಿ ಮಾಡುವ ಬಗ್ಗೆ ಏನು ಸಿದ್ಧತೆಗಳಾಗ್ತಾ ಇದೆ.
ಅಲ್ಲಿ PU college ಇತ್ತಲ್ಲ, ಅದು ಈಗ ಬಂದ್ ಅಲ್ಲ,
ಅದು ನಿಂತಿದೆ. ಮುಂದಿನ ದಿನಗಳಲ್ಲಿ ಮಾಡುವ ಇದು ಯೋಜನೆ ಇದೆ.
ಇನ್ನೇನೊಂದು 2 ವರ್ಷಗಳಲ್ಲಿ ಅದನ್ನು ಶುರು ಮಾಡಬೇಕು ಅಂತ.
ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಕೊರತೆ ಇದೆ, ಅಂದರೆ ಬಿಲ್ಡಿಂಗ್ನ ಕೊರತೆ ಇದೆ. ಈಗ ನಾವು ಹೊಸ ಇದು ಕಾಲೇಜ್ ಮಾಡಬೇಕಿದ್ರೆ ಅದನ್ನು ಮಾಡಿಕೊಂಡು ಮತ್ತೆ ಮುಂದಿನ ದಿನದಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ.
ಹೈಸ್ಕೂಲಿಗೆ ಪ್ರತಿಭಾ ಪ್ರೌಢಶಾಲೆ ಅಂತ ಇದ್ದದ ಹೆಸರು ಅಲ್ಲ ಶ್ರೀಕೃಷ್ಣ?
ಹೈಸ್ಕೂಲಿಗೆ ಪ್ರತಿಭಾ ಪ್ರೌಢಶಾಲೆ ಅಂತ ಇದ್ದದ್ದು. ನಾವು ಅದನ್ನು ಶ್ರೀಕೃಷ್ಣ ವಿದ್ಯಾ ಸಮಿತಿ ಪಟ್ಟೆ ಅಂತ ಹೇಳುವ ಹೆಸರನ್ನ ಕೆಳಗೆ ಎಲ್ಲವನ್ನು ತರುವ ಪ್ರಯತ್ನ ಮಾಡ್ತೇವೆ. ಒಂದೇ ಹೆಸರಿನಲ್ಲಿ ನಡೆಸುವಂಥ ಪ್ರಯತ್ನ ಮಾಡ್ತೇವೆ.
ಪುತ್ತೂರಿನಲ್ಲಿ ಆರಂಭಿಸುವ ಏನಾದರೂ ಯೋಜನೆ ಇದೆಯಾ?
ಈ ಸದ್ಯಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಮಾಡುವುದು.